ಕರ್ನಾಟಕ ರಕ್ಷಣಾ ವೇದಿಕೆ ಮಾಲೂರು ತಾಲೂಕು ಘಟಕ ಹಾಗೂ ತಾಲೂಕಿನ ಪ್ರಗತಿಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆಗೆ ಕರೆ. ಮಾಲೂರು ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ ಕಚೇರಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮಾಲೂರು ತಾಲೂಕು ಘಟಕ ಹಾಗೂ ಪ್ರಗತಿಪರ ಸಂಘಟನೆಗಳು ಕರೆದಿದ್ದ ಪತ್ರಿಕಾ ಹೇಳಿಕೆಯಲ್ಲಿ ಮಾತನಾಡಿದ ಮುಖಂಡರು, ಎತ್ತಿನಹೊಳೆ ನೀರು ಯೋಜನೆಯನ್ನು ಅತಿ ಶೀಘ್ರದಲ್ಲಿ ಅನುಷ್ಠಾನಗೊಳಿಸಲು ಮತ್ತು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಆಯ್ದ ಕೆಲವು ಕೆರೆಗಳಿಗೆ ಬೆಂಗಳೂರಿನ ಅರೆ ಸಂಸ್ಕರಿತ ತ್ಯಾಜ್ಯ ನೀರು ಹರಿಸುವ ಮೊದಲು ಮೂರನೇ ಹಂತದ ಶುದ್ಧೀಕರಣಗೊಳಿಸಬೇಕು. ತಡೆಗಟ್ಟಲು ಶಾಶ್ವತ ನೀರಾವರಿ ಯೋಜನೆಗೆ ಸರ್ಕಾರದ ಗಮನಕ್ಕೆ ಖುದ್ದು ಜಿಲ್ಲಾಧಿಕಾರಿಗಳು ಮನವಿ ಮಾಡಿ ಜಿಲ್ಲೆಯ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಈ ಪ್ರತಿಭಟನೆಯಲ್ಲಿ ಒತ್ತಾಯಿಸುತ್ತೇವೆ. ಈ ಹೋರಾಟ ತಾಲೂಕು ಮಟ್ಟದಲ್ಲಿ ಮುಗಿಯುವುದಿಲ್ಲ, ಹಂತ ಹಂತವಾಗಿ ಜಿಲ್ಲೆಯಾದ್ಯಂತ ಮಾಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಚಂಬೆ ರಾಜೇಶ್, ತಾಲೂಕು ಅಧ್ಯಕ್ಷ ಶಿವನಾರಾಯಣಸ್ವಾಮಿ, ಗ್ರಂಥಾಲಯ ಎಎನ್ ದಯಾನಂದ, ಗೌರವಾಧ್ಯಕ್ಷ ನಾರಾಯಣಸ್ವಾಮಿ, ಕರ್ನಾಟಕ ರಾಷ್ಟ್ರೀಯ ಸಮಿತಿ ಮಹೇಶ್, ಎಂಎಸ್ ರೆಡ್ಡಿ, ಬಾಲಚಂದ್ರ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಿಪ್ಪಸಂದ್ರ ಹರೀಶ್, ಕರುನಾಡ ರೈತ ಜನಾಭಿವೃದ್ಧಿ ಸಂಘ ರವಿಚಂದ್ರ ಶೆಟ್ಟಿ, ಕರ್ನಾಟಕ ರಾಜ್ಯ ಕಲಾವಿದರ ಒಕ್ಕೂಟ ಪಾಸ್ವನ್, ಪ್ರಜಾವೇದಿಕೆ ಸಂಘಟನೆ ಪ್ರಸನ್ನ, ನಮ್ಮ ಕರ್ನಾಟಕ ಸೇನೆ ಎಸ್ಎಂ ರಾಜು, ಆಟೋ ಶ್ರೀನಿವಾಸ್, ಜಗದೀಶ್, ಕರ್ನಾಟಕ ರಾಜ್ಯ ಅನೇಕಿತ ಸಾಂಸ್ಕೃತಿಕ ವೇದಿಕೆ ಮುನಿಕೃಷ್ಣಪ್ಪ, ಕರ್ನಾಟಕ ಪ್ರಾಂತ ರೈತ ಸಂಘ ವೆಂಕಟೇಶಪ್ಪ, ಮುನಿಸ್ವಾಮಿಗೌಡ, ವಿಷ್ಣು ಸೇನೆ, ಸಿಪಿಐಎಂ ಅಶೋಕ್ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಖಂಡರು ಉಪಸ್ಥಿತರಿದ್ದರು.
ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಶಾಶ್ವತವಾಗಿ ಕುಡಿಯೋ ನೀರನ್ನು ಒದಗಿಸಬೇಕು ಅಂತೇಳಿ ಇದೇ ತಿಂಗಳ 15ನೇ ತಾರೀಕು ಬಾಲಾಜಿ ವೃತ್ತದಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಹಾಗೂ ಎಲ್ಲ ಕನ್ನಡ ಪರ, ರೈತ ಪರ, ದಲಿತ ಪರ ಸಂಘಟನೆಗಳ ಮುಖಂಡರುಗಳ ನೇತೃತ್ವದಲ್ಲಿ ಬೃಹತ್ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ರ್ಯಾಲಿಗೆ ಸುಮಾರು 1,000ಕ್ಕಿಂತಲೂ ಹೆಚ್ಚು ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ. ಏನಂದರೆ ಈಗ ಕೆಸಿ ವ್ಯಾಲಿ ನೀರು ಹೇಳ್ತಾರೆ, ಕೆಸಿ ವ್ಯಾಲಿ ಮೂರು ಹಂತದ ಶುದ್ಧೀಕರಣ ಮಾಡಿ ಕೋಲಾರ ಜಿಲ್ಲೆ ಕೆರೆಗೆ ಹರಿಸ್ಬೇಕು ಅಂತ ಹೇಳಿದ್ದು ಮೊದಲು.
ಆದೇಶ ಆಗಿರೋದು. ಮತ್ತು ಎರಡು ಸಲ ಮಾಡಿ ಕಳಿಸ್ತಾ ಇದೀವಿ, ಮೂರನೇ ಸಲ ಶುದ್ಧೀಕರಣ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು ಸಹ ಅದನ್ನ ಎರಡನೇ ಸಲ ಶುದ್ಧೀಕರಣ ಮಾಡಿದ್ರೆ ರಾತ್ರೋರಾತ್ರಿ ಹಂಗೆ ಎಲ್ಲ ಗಲೀಜಿನೇ ಪೈಪ್ಗಳಲ್ಲಿ ಬಿಟ್ಬಿಡ್ತಾ ಇದ್ದಾರೆ ಕೆರೆಗೆ. ಅದರಿಂದ ಆಗಂಥ ದುಸ್ಥಿತಿ ಮುಂದಿನ ಪೀಳಿಗೆ ಕೂಡ ತೊಂದರೆ ಆಗುತ್ತೆ. ಮತ್ತು ಟೊಮೆಟೊ ಬೆಳೆದ್ರು ಅದು 15 ದಿವಸ ಮನೆ ಮನೆ ಕೊಳ್ತೋಗ್ತಾ ಇದೆ. ಬೀನ್ಸ್ ಬೆಳೆದು ಸರಿಯಾಗಿ ಇದಾಗ್ತಾ, ತರಕಾರಿ ಎಲ್ಲ ವೇಸ್ಟ್ ಆಗ್ತಾ ಇದೆ, ಬೆಳೆ ಆ ನೀರಲ್ಲಿ ಬೆಳೀತಾರಂಥದ್ದು ಪಾಯ್ಸನ್ ಆಗ್ತಾ ಇದೆ. ಅದಕ್ಕೆ ಮೂರು ಸಲ ನೀರು ಶುದ್ಧೀಕರಣ ಮಾಡಿ ಕೊಡಬೇಕು. ಮತ್ತು ಎತ್ತಿನಹೊಳೆ ಕಾಮಗಾರಿ ಇನ್ನೂ ಸಕಲೇಶ್ಪುರ ಬೆಟ್ಟದಲ್ಲೇ ಇದ್ದಾವೆ, ಅದು ಇನ್ನೂ ಬಂದಿಲ್ಲ ಮುಂದಕ್ಕೆ. ಅದು ಹೇಳಿ ಸುಮಾರು ವರ್ಷಗಳಿಂದ ಹೇಳ್ತಾ ಎತ್ತಿನಹೊಳೆ ನೀರು ಬರುತ್ತೆ, ಕೋಲಾರ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಬರ್ತಾ ಇಲ್ಲ. ಆ ಎತ್ತಿನಹೊಳೆ ಕಾರ್ಯಕ್ರಮ ಜರೂರಾಗಿ ಕೆಲಸ ಮುಂದುವರ್ಸ್ಕೊಂಬಂದು ಮುಂದಿನ ವರ್ಷ ಆದರೂ 2026 ಎಂಡಿಂಗ್ ಅಂದರೆ ಡಿಸೆಂಬರ್ ಒಳಗಾಗಿ ಆದ್ರೂ ನಮಗೆ ಕುಡಿಯೋದಕ್ಕೆ ನೀರು ಕೊಡಬೇಕು. ಅದಲ್ಲದೆ ಇನ್ನೊಂದು ನಮ್ಮದು ಒತ್ತಾಯ ಇದೆ, ಏನು ಕೃಷ್ಣಾ ನದಿ ನೀರಿದೆಯಲ್ಲ ಕುಪ್ಪಂಗೆ ಹೋಗ್ತಾ ಇದೆ, ಆಂಧ್ರಾಗೆ ತಗೊಂಡೋಗಿದ್ದಾರೆ. ಯಾಕೆ ನಮ್ಮ ರಾಜಕಾರಣಿಗಳು ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಯಾಕೆ ಕೃಷ್ಣಾ ನದಿ ನೀರು ತರ್ತಾ ಇಲ್ಲ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ? ಕೃಷ್ಣಾ ನದಿಯಲ್ಲಿ ನಮಗೂ ಪಾಲಿದೆ, ನಮಗೂ ಹಕ್ಕಿದೆ, ಆ ಹಕ್ಕು ನಮಗೆ ಬೇಕು, ಆ ನೀರು ನಮ್ಗೆ ಸಿಗಬೇಕು ಅಂತೇಳಿ ನಾವು ಈ ಮೂರು ಇವನ್ನ ನಾವು ಏನಾದ್ರು ಶಾಶ್ವತ ಇದು ಎತ್ತಿನ ಹೊಳೆದು ಮತ್ತು ಮೂರನೇ ಶುದ್ಧೀಕರಣ ಮತ್ತು ಕೃಷ್ಣಾ ನದಿ ನೀರು ಬೇಕು ಅಂತೇಳಿ ಇಷ್ಟು ನಾವು ಕ್ರೋಢೀಕರಣ ಮಾಡಿ ಇದೇ ತಿಂಗಳು 15ನೇ ತಾರೀಕು ನಾವು ಮೊನ್ನೆ ಜಿಲ್ಲಾಧಿಕಾರಿಗಳೇ ಕೋಲಾರ ಮಾಲೂರಲ್ಲಿ ಬಂದು ಮನವಿ ಪತ್ರ ತಗೊಂಡು ಹೋಗಬೇಕು. ಯಾಕಂದರೆ ಇದು ಬೃಹತ್ತಾದ ಹೋರಾಟ, ಕುಡಿಯೋ ನೀರಿಗೋಸ್ಕರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ವಿ. ಇದಕ್ಕೆ ಎಲ್ಲ ಸಂಘಟನೆಗಳು ಸಪೋರ್ಟ್ ಇದೆ.
ಹೊಳೆ ಹೋರಾಟದ ವಿಚಾರವಾಗಿ ಹಾಗೂ KC valley ನೀರು ಏನು ಈಗ ಹರಿತಾ ಇದೆ ನಮ್ಮ ಕೋಲಾರ ಜಿಲ್ಲೆಗಳಿಗೆ, ಕೆಲವು ಆಯ್ದ ಕೆರೆಗಳಿಗೆ, ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಕಲುಷಿತ ನೀರು, ತ್ಯಾಜ್ಯ ನೀರು, ಬೆಂಗಳೂರಿನ ತ್ಯಾಜ್ಯ ನೀರು ಹರಿಯುತ್ತಿದ್ದು, ಆ ನೀರು ಕುಡಿಯಲು ಯೋಗ್ಯವಲ್ಲದ ನೀರು ಮತ್ತು ಅದರಲ್ಲಿ ಅನೇಕ ರಾಸಾಯನಿಕ ವಸ್ತುಗಳಿದ್ದು ಅದು ಮಾನವ ಕುಲಕ್ಕೆ ಮುಂದಿನ ಪೀಳಿಗೆಗೆ ಒಂದು ತೊಂದರೆ ಆಗುವ ರೀತಿ, ದನಕರುಗಳಿಗೆ ಕೂಡ ಉಪಯೋಗ ಆಗದಿರುವಂಥ ನೀರು ಸರಬರಾಜು ಮಾಡ್ತಾ ಇದೆ. ಸರ್ಕಾರ ಆದಷ್ಟು ಬೇಗ ಈಗ ಏನು ಎರಡನೇ ಹಂತದ ಶುದ್ಧೀಕರಣ ಮಾಡ್ತಾ ಇದ್ದಾರೆ, ಇನ್ನೂ ಒಂದು ಬಾರಿ ಮೂರನೇ ಹಂತದ ಶುದ್ಧೀಕರಣ ಮಾಡಿಸಿ ಮತ್ತೆ ಎಲ್ಲ ಕೆರೆಗಳಿಗೆ ಹರಿಸ್ಬೇಕು ಅಂತ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒತ್ತಾಯಿಸ್ತಾ ಇದ್ದೀವಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.